ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಮಂಗಳವಾರ ಬಹಳಷ್ಟು ಬೆಳವಣಿಗೆಗಳು ಸಂಭವಿಸಿದ್ದಾವೆ ರಾಜಕೀಯ ಪಡಸಾಲೆಯಲ್ಲಿ ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳು. ಮೊದಲು ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಬಿಡ್ತೇನೆ, ಅದಾದಮೇಲೆ ವಿಷಯದ ಕುರಿತು ಚರ್ಚೆ ಮಾಡೋಣ. ಮೊದಲನೇದಾಗಿ, ಈಗಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ವಿವಾದಕ್ಕೆ ಗ್ರಾಸ ಆಗಿರುವಂಥ ಎಸ್ ಐ ಆರ್ ಇದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬಂದಿತ್ತು ನಿನ್ನೆ ಮಂಗಳವಾರ. Special intensive revision of voters list ಅಂತ ಬಿಹಾರದಲ್ಲಿ ಈಗಾಗಲೇ ಮೊನ್ನೆ ಆಗಸ್ಟ್ ಒಂದನೇ ತಾರೀಕು ಅದರ ಕರಡು ಪ್ರತಿಯನ್ನು ಈಗಾಗಲೇ ವಿತರಿಸಲಾಗಿದೆ. ಏನಾದರೂ ತಪ್ಪುಗಳಿದ್ದರೆ ಮತ್ತು ಯಾವುದಾದ್ರೂ ಎಡಿಷನ್ ಇದ್ದರೆ, ಡಿಲಿಷನ್ ಇದ್ದರೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಚುನಾವಣಾ ಆಯೋಗ ಈಗಾಗಲೇ ಅದನ್ನ ಸರ್ಕ್ಯುಲರ್ ಹೊರಡಿಸಿ ಆಗಿದೆ. ಒಂದೇ ಒಂದು ಹೆಸರನ್ನು ಸೇರಿಸಲಿಕ್ಕೆ ವಿಪಕ್ಷಗಳಿಗೆ ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ. ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ, ಅವರು ತೆಗೆದು ಹಾಕಿರುವ ಅರವತ್ತೈದು ಲಕ್ಷ ಹೆಸರುಗಳಲ್ಲಿ ಹದಿನೈದು ಹೆಸರುಗಳನ್ನು ಹುಡ್ಕೊಂಬಡಿ ಬನ್ನಿ ಅಂತ ಸ್ವತಃ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಹೇಳಿದೆ. ಇಲ್ಲಿಯವರೆಗೂ ಒಂದೇ ಒಬ್ಬ ವ್ಯಕ್ತಿಯನ್ನು ಕೂಡ ಇವರ ಹೆಸರನ್ನು ಬಿಟ್ಟು ಹಾಕಿದ್ದಾರೆ ಅಂತ ತೋರಿಸಲಿಕ್ಕೆ ವಿಪಕ್ಷದವರಿಗೆ ಸಾಧ್ಯ ಆಗಲಿಲ್ಲ. ನಿನ್ನೆ ಮಂಗಳವಾರ ಅದ್ರ ಕುರಿತಾದಂಥ ವಿಚಾರಣೆ, there were battery of lawyers, ಅಂದರೆ ಈ ಪ್ರಭೃತಿಗಳೇನಿದಾರಲ್ಲ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಇವರ ದೊಡ್ಡ ತಂಡವೇ ಸುಪ್ರೀಂ ಕೋರ್ಟ್ನಲ್ಲಿತ್ತು. ದ್ವಿಸದಸ್ಯ ಪೀಠ, ಆನರೇಬಲ್ ಜಸ್ಟಿಸ್ ಸೂರ್ಯಕಾಂತ್ ಇದ್ದರು, ಆಮೇಲೆ ಜಸ್ಟಿಸ್ ಜಾಯ್ ಮಾಲ್ಯ ಬಾಗ್ಚಿ ಅಂತೇಳಿ ಬಾಗ್ಚಿ, ಇಬ್ಬರ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ಶುರುವಾಯಿತು. ಮತ್ತೆ ಅದೇ ಪ್ರಕಾರ ಯಥಾ ಪ್ರಕಾರ ಚರ್ವಿತ ಚರಣ ಅದೇ ವಿಚಾರವನ್ನು ಹೇಳಿದರು. ಆಗಸ್ಟ್ ಒಂದಕ್ಕೆ ಇವರು ತರಾತುರಿಯಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಮನೆಯಲ್ಲಿ ಯಾರು ಇರಲಿಲ್ವೋ ಅವರನ್ನು ಕಾಯ್ದು ಅವರ ಫಾರ್ಮ್ಗಳನ್ನು ತುಂಬಿಸಿಕೊಂಡು ಹೋಗಿಲ್ಲ ಇವರು, ಅವ್ರು ಕೊಟ್ಟಿರುವಂಥ ಆಧಾರ್ ಕಾರ್ಡನ್ನು ಒಪ್ಕೊಂಡಿಲ್ಲ. ತಕ್ಷಣದಲ್ಲಿ ಮಧ್ಯಪ್ರವೇಶ ಮಾಡ್ತಾರೆ ಜಸ್ಟಿಸ್ ಸೂರ್ಯಕಾಂತ್ ಅವರು. ಯಾವ ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಬಾಗ್ಚಿ ಅವರ ದ್ವಿಸದಸ್ಯ ಪೀಠದಲ್ಲಿ ನೀವು ಯಾಕೆ ಈ ಹಳೆಯ ವೋಟರ್ I ಡಿಯನ್ನಾಗಲಿ, ರೇಷನ್ ಕಾರ್ಡನ್ನಾಗಲಿ, ಆಧಾರ್ ಕಾರ್ಡನ್ನಾಗಲಿ ಪರಿಗಣಿಸಿಲ್ಲ ಅಂತ ಒಂದು ಸಂದರ್ಭದಲ್ಲಿ ತಪರಾಕಿ ಹಾಕಿದ್ರು ಮತ್ತು ಅದನ್ನು ಪರಿಗಣಿಸಿ ಅಂತ ಪರೋಕ್ಷವಾಗಿ ನಿರ್ದೇಶನ ನೀಡಿದರು. ನೀವು ಪರಿಗಣಿಸಲೇಬೇಕು ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅದಕ್ಕೆ ಸುಪ್ರೀಂ ಕೋರ್ಟ್ಗೆ, ಇದನ್ನು ಕೂಡ ನೀವು ಪರಿಗಣಿಸಬಹುದಲ್ವಾ ಅಂತ ಒಂದು ಸಲ ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ಟಿಪ್ಪಣಿ ಮಾಡಿದ್ರು ಸ್ವತಃ ಈ ದ್ವಿ ದ್ವಿಸದಸ್ಯ ಪೀಠದಲ್ಲಿ. ಆದರೆ ಇದಕ್ಕೆ ವ್ಯತಿರಿಕ್ತವಾದಂಥ ಹೇಳಿಕೆಯನ್ನು ಇವತ್ತು ಅದೇ ದ್ವಿಸದಸ್ಯ ಪೀಠದಲ್ಲಿ ಅದೇ ಮೈಲಾರ್ಡ್ ಜಸ್ಟಿಸ್ ಸೂರ್ಯಕಾಂತ್ ಅವರು ಹೇಳ್ತಾರೆ, ಆಧಾರ್ ಕಾರ್ಡನ್ನು ಯಾವುದೇ ಕಾರಣಕ್ಕೂ ನಾಗರಿಕತೆಯ ಪತ್ರ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದು ಕೇವಲ ಪರಿಚಯ ಪತ್ರ ಆಗಿರಬಹುದೇ ವಿನಃ ಅದನ್ನು ನೀವು ನಾಗರಿಕತೆಯ ಪತ್ರ ಅದನ್ನು ಕಡ್ಡಾಯವಾಗಿ ಒಪ್ಕೋಬೇಕು ಅಂತ ನೀವು ಕಕ್ಷಿದಾರರ ಪರವಾಗಿ ವಾದ ಮಂಡನೆ ಮಾಡ್ತಾ ಇರೋರು ಆ ರೀತಿಯ ಆರ್ಗ್ಯುಮೆಂಟನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅವರ ವಕೀಲರು ಹೇಳ್ತಾರೆ, ಇಲ್ಲ ಬಹಳಷ್ಟು ನ್ಯೂನತೆಗಳಿದಾವೆ, ಲೋಪಗಳಿದಾವೆ ಅಂತ ಹೇಳಿದಾಗ ಬೆಂಚ್ ಕೇಳುತ್ತೆ, ಹೌದು ಹಾಗಾದರೆ ಒಂದಷ್ಟು ಯಾವ್ಯಾವ ಲೋಪಗಳಿದಾವೆ ಹೇಳಿ ಅಂತ ಕೇಳ್ತಾರೆ.
ಈ ಕಡೆಯಿಂದ ಸಮಾಧಾನಕರ ಉತ್ತರ ಬರದೇ ಇದ್ದಂಥ ಸಂದರ್ಭದಲ್ಲಿ, ವಾದಿಗಳು ಯಾವುದೇ ರೀತಿ ಹೇಳಲಿಕ್ಕೆ ಸಾಧ್ಯ ಆಗದ ಸಂದರ್ಭದಲ್ಲಿ ಸ್ವತಃ JusticeBagchi ಹೇಳ್ತಾರೆ, ಇಂಥದ್ದೊಂದು ದೊಡ್ಡದಾದಂಥ ಪ್ರಕ್ರಿಯೆ ನಡೆದಾಗ ಸಣ್ಣ ಪುಟ್ಟ ಲೋಪ ಆಗುವುದು ತೀರ ಸ್ವಾಭಾವಿಕ, ನೂರಕ್ಕೆ ನೂರು ನಿಖರವಾಗಿರಲಿ ಅಂತ ಯಾವುದೇ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ, ಆ ರೀತಿ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಈ ಪ್ರಕ್ರಿಯೆ ಏನಿದೆ ಇದನ್ನು ನಿಲ್ಲಿಸಲಿಕ್ಕೂ ಆಗೋದಿಲ್ಲ. ಮತ್ತು ಇದಕ್ಕೆ ನೀವು ಕೇಳ್ತಾ ಇರುವಂಥ, ನೀವು ಕೊಡ್ತಾ ಇರುವಂಥ ಅಂಶಗಳೇನಿದೆ ಅದನ್ನು ಪರಿಗಣಿಸಿ ಈ ಈಗಾಗಲೇ ಕರಡು ಪ್ರತಿಯನ್ನು ಏನು ಸಿದ್ಧಪಡಿಸಿದ್ದಾರೆ ಅದನ್ನು ಅನೂರ್ಜಿತಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದರ ಕುರಿತಾದಂಥ ವಿಚಾರಣೆಯನ್ನು ನಾಳೆ ಬುಧವಾರ ದಿವಸ ಮಾಡೋಣ ಅಂತ ನಿನ್ನೆ ಬೆಂಚಿನಲ್ಲಿ ದ್ವಿಸದಸ್ಯ ಪೀಠದಲ್ಲಿ JusticeSuryakanth ಹೇಳಿದರು. ಇವತ್ತು ಕೂಡ ಅದರ ವಿಚಾರಣೆ ಮುಂದುವರಿಯುತ್ತೆ. ಅಲ್ಲಿಗೆ ಈ ವಿರೋಧಿ ಬಣ ಏನಿದೆಯಲ್ಲ, ರಾಹುಲ್ ಗಾಂಧಿ, ಆಮೇಲೆ ಅಖಿಲೇಶ್ ಯಾದವ್, ಮಮತಾ ಬೇಗಮ್ಮು, ಇವ್ರದ್ದೊಂದು ಏನು ಬಣ ಇದೆಯಲ್ಲ, ಈ ರೀತಿ ವೋಟರ್ಸ್ ಲಿಸ್ಟ್ನ ರಿವಿಷನ್ ಆಗಬಾರ್ದು ಅಂತ ಹೇಳೋರು ಇದ್ದಾರಲ್ಲ, ಅವ್ರಿಗೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗಿದೆ ಇದರ ಮೂಲಕ. ನೋಡಿ, ಮಜಾ ನೋಡಿ, ಯಾವುದನ್ನು ಪೊಲಿಟಿಕಲ್ ಫ್ರೆಟರ್ನಿಟಿನಲ್ಲಿ ಸೆಟ್ಲ್ ಮಾಡ್ಕೋಬೇಕು ಅಂದರೆ ರಾಜಕೀಯ ವೇದಿಕೆಯಲ್ಲಿ ಯಾವುದನ್ನು ತೀರ್ಮಾನ ಮಾಡ್ಕೋಬೇಕು ಅದನ್ನು ಲೀಗಲ್ ಬ್ಯಾಟಲ್ ಆಗಿ ಇವರೆಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ. ನೀವು ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ದಿವಸದಿಂದ ನೋಡಿ, ಎರಡು ಸಾವಿರದ ಹದಿನಾಲ್ಕರಿಂದ ನಡ್ಕೊಂಬಂದಂಥ ಪ್ರಕ್ರಿಯೆ ನೋಡಿ, ಯಾವ್ಯಾವುದನ್ನು ಸಂಸತ್ತಿನಲ್ಲಿ ವಿಷಯವನ್ನು ಇಟ್ಟುಕೊಂಡು ಪಾಸ್ ಮಾಡಲಾಗುತ್ತೋ, ಮಂಡಿಸಿ ಬಹುಮತವನ್ನು ಪಡೆದು ಅದು ಅಧ್ಯಾದೇಶ ಏನು ವಿಧೇಯಕ ಏನದನ್ನು ಕಾನೂನಾಗಿ ಪರಿವರ್ತಿಸಲಾಗುತ್ತೋ ಕಾಯ್ದೆಯಾಗಿ, ಅದೆಲ್ಲವೂ ಕೂಡ ಕೋರ್ಟಿನ ಬಾಗಿಲನ್ನು ತಟ್ಟಿರುವಂಥ ಹಿನ್ನೆಲೆ ಇದೆ. ನೀವು ಆರ್ಟಿಕಲ್ ಮುನ್ನೂರ ಎಪ್ಪತ್ತಿರಬಹುದು, ಅದಾದಮೇಲೆ ಟ್ರಿಪಲ್ ತಲಾಖ್ ಇರ್ಬೋದು, ಯಾವುದೇ ವಿಷಯವನ್ನು ತೆಗೆದುಕೊಳ್ಳಿ ಆ ವಿಷಯಕ್ಕೋಸ್ಕರ ಕೋರ್ಟಿನ ಮೊರೆ ಹೋಗಿದ್ದಾರೆ. ಇವೆಲ್ಲ ತೀರ್ಮಾನ ಆಗಬೇಕಾಗಿದ್ದಲ್ಲಿ ಸಂಸತ್ತಿನಲ್ಲಿ ತೀರ್ಮಾನ ಆಗಬೇಕಾದಂಥ ವಿಚಾರ. ಇವರಿಗೆಲ್ಲ ಜನಪ್ರತಿನಿಧಿಗಳು ಲಕ್ಷೋಪಲಕ್ಷ ಓಟುಗಳನ್ನು ಹಾಕಿ ನೀವು ನಮಗೆ ನ್ಯಾಯವನ್ನು ಕೊಡಿಸಿ ಮತ್ತು ಈ ದೇಶಕ್ಕೆ ಅನುಕೂಲಕರವಾದಂಥ, ಹಿತಕರವಾದಂಥ, ರಾಷ್ಟ್ರದ ಹಿತದ ದೃಷ್ಟಿಯಿಂದ ಕಾನೂನನ್ನು ರೂಪಿಸಲಿಕ್ಕೆ ನೀವು ಮುಂಚೂಣಿಯಲ್ಲಿ ನಿಲ್ಲಿ ಅಂತ ಇವ್ರನ್ನ ಜನಪ್ರತಿನಿಧಿ ಮಾಡಿ ಕಳಿಸಿರ್ತಾರೆ. ಇವರು ಸಂಸತ್ತಿನಲ್ಲಿ ವಿಚಾರ ಚರ್ಚೆಗೆ ಕೂತ್ಕೊಳ್ಳೋದಿಲ್ಲ, ಸರ್ಕಾರವನ್ನು ಘೇರಾವ್ ಹಾಕುವುದರಲ್ಲಿ ವಿಫಲ ಆಗ್ತಾರೆ. ಕಾಯ್ದೆಯಾಗಿ ಪರಿವರ್ತಿತ ಆದ ತಕ್ಷಣ ನೇರವಾಗಿ ಲೀಗಲ್ ಬ್ಯಾಟ್ಲ್ಗೆ ಎಳೀತಾರೆ. ಲೀಗಲ್ ಬ್ಯಾಟ್ಲ್ ಎಳೆದಾಗ ಲೀಗಲ್ ಬ್ಯಾಟ್ಲಲ್ಲಿ ಇವರಿಗೆ ಇವತ್ತಿನವರೆಗೂ ಯಾವುದೇ ರೀತಿ ಯಶಸ್ಸು ಸಿಕ್ಕಿಲ್ಲ. ಆರ್ಟಿಕಲ್ ಮುನ್ನೂರ ಎಪ್ಪತ್ತಿರ್ಬೋದು, ಟ್ರಿಪಲ್ ತಲಾಕ್ ಇರ್ಬೋದು, ರಾಮ ಮಂದಿರ ಇಶ್ಯೂ ಯಾವುದೇ ಇರ್ಬೋದು, ಯಾವುದರಲ್ಲಿ ಇವರಿಗೆ ಇಲ್ಲಿವರೆಗೂ ಗೆಲುವೇ ಸಂಭ ದೊರೆತಿಲ್ಲ. ಯಾವಾಗ ಸಿಗೋದಿಲ್ವೋ ಆವಾಗ ನ್ಯಾಯಾಂಗದ ವಿರುದ್ಧವಾಗಿಯೂ ಕೀಳು ಹೇಳಿಕೆಗಳನ್ನು ಕೊಡುವುದರಲ್ಲಿ ಇವರು ನಿಸ್ಸೀಮರಾಗಿದ್ದಾರೆ. ಅದರ ಕುರಿತು ಮಾತನಾಡುವುದರಲ್ಲಿ ಹೇಸುವುದಿಲ್ಲ ಈ ಜನ. ಆ ರೀತಿಯಾದಂಥ ರಾಜಕಾರಣಿಗಳ ಮಧ್ಯೆ ಇವತ್ತು ನಡೀತಾ ಇರುವಂಥ ಬೆಳವಣಿಗೆ ಇದು. ಇದೇ ಸಂದರ್ಭದಲ್ಲಿ ಇವತ್ತು ಇನ್ನೊಂದು ಮಹತ್ತರವಾದ ಬೆಳವಣಿಗೆ ಬೆಳವಣಿಗೆ ಸಂಸತ್ತಿನಲ್ಲಿ ಆಯಿತು.
ಈ ಮಹಾಭಿಯೋಗದ ಬಗ್ಗೆ ಯಶವಂತ್ ವರ್ಮಾ, ಜಸ್ಟಿಸ್ ಯಶವಂತ್ ವರ್ಮಾ ಮಾರ್ಚ್ ಹದಿನಾಲ್ಕರಲ್ಲಿ ದಿಲ್ಲಿಯ ನಿವಾಸದಲ್ಲಿ ಸಿಕ್ಕಂಥ ಬಂಡಲ್ ಬಂಡಲ್ ನೋಟ್ಗಳು ಸುಟ್ಟು ಕರಕಲಾಗಿದ್ದು, ಅದು ವೆಬ್ಸೈಟ್ಗೆ ಹಾಕಿದ್ದು, ಇದರ ಕುರಿತು ವಿಚಾರಣೆಯಾಗಿದ್ದು, ಅವ್ರಿಗೋಸ್ಕರ ಆಂತರಿಕ ಸಮಿತಿಯನ್ನು ರೂಪಿಸಿದ್ದು, ಅಲ್ಲಿ ತನಿಖೆಯಾಗಿದ್ದು, ಅದಾದಮೇಲೆ justice Sanjiv Khanna, chief justice Sanjiv Khanna ಅವರು ರಾಷ್ಟ್ರಪತಿಯವರಿಗೆ ಉಲ್ಲೇಖ ಮಾಡಿ ಇವ್ರ ಮೇಲೆ ಮಹಾಭಿಯೋಗ ನಡೆಸ್ಬೋದು ಅಂತ ಹೇಳಿದ್ದು, ಇವರು ದೋಷಿ ಅಂತ ಹೇಳಿದ್ದು ಎಲ್ಲ ನಿಮ್ಗೆ ಗೊತ್ತಿದೆ. ಈಗ ಈ ಮಹಾಭಿಯೋಗ ಆಗಬೇಕು ಅಂತಂದರೆ ಅದಕ್ಕೊಂದು ಕಮಿಟಿ ಮಾಡಬೇಕು ಅಂತಿದೆ. ಆ ಕಮಿಟಿನಲ್ಲಿ ಇಬ್ಬರು ಜಡ್ಜು, ಒಬ್ಬರು ಜೂರಿಸ್ಟು, ಅಂದರೆ ಒಬ್ಬ ಕಾನೂನು ತಜ್ಞ, ಈ ಮೂರು ಜನ ಅದರಲ್ಲಿ ಇರಬೇಕು ಅಂತ ಸಂಸತ್ತಿನ ನಡಾವಳಿಗಳು ಹೇಳ್ತವೆ. ಅದರ ಪ್ರಕಾರ ಈ ಯಶವಂತ್ ವರ್ಮಾ ಅವರ ಕೇಸಿನಲ್ಲಿ ಮೂರು ಜನರ ಒಂದು ಪ್ಯಾನಲನ್ನು ಮಂಗಳವಾರ ದಿವಸ ಈ ಲೋಕಸಭಾ ಸ್ಪೀಕರ್ ಅವರು ನಿನ್ನೆ ಪ್ರತಿಷ್ಠಾಪಿಸಿದರು. ಅದರಲ್ಲಿ ಮೊದಲನೇದಾಗಿ ಮದ್ರಾಸ್ ಹೈಕೋರ್ಟಿನ ManinderMohanSrivastav ಅಂತ ಒಬ್ಬರು, ಎರಡನೇದು ಸುಪ್ರೀಂ ಕೋರ್ಟ್ನ ಜಡ್ಜ್ ಆದಂಥ ಅರವಿಂದ್ ಕುಮಾರ್ ಅವರು, ಮೂರನೇದು ನಮ್ಮ ಕರ್ನಾಟಕದವರು, ಕರ್ನಾಟಕದ ಹೈಕೋರ್ಟ್ ವಕೀಲರಂತ ಬಿ ವಿ ಆಚಾರ್ಯ ಅವರು. ಈ ಮೂರು ಜನರ ಒಂದು ಪ್ಯಾನಲನ್ನು, ಸಮಿತಿಯನ್ನು ರಚಿಸಲಾಗಿದೆ. ಇವರು ಇದ್ರ ಕುರಿತಾದಂಥ ತನಿಖೆ ಅನ್ನೋದಕ್ಕಿಂತ ತನಿಖೆ ವರದಿ ಬಂದಾಗಿದೆ, ಶಿಫಾರಸು ಮಾಡಿ ಆಗಿದೆ, ಇವರು ದೋಷಿ ಅಂತ ಅವ್ರು ಹೇಳಾಗಿದೆ. ಇದೊಂದು ಪ್ರೋಟೋಕಾಲ್ ಆಗಿರೋದ್ರಿಂದ, ಶಿಷ್ಟಾಚಾರ ಆಗಿರುವುದರಿಂದ, ಇದನ್ನು ಪಾಲಿಸಬೇಕಾದ ಅನಿವಾರ್ಯತೆ ಇರೋದ್ರಿಂದ ಇವರ ಸಮಿತಿಗೆ ಈ ವಿಷಯವನ್ನು ಈಗ ಅವರ ಕೋರ್ಟ್ಗೆ ಹಾಕಲಾಗಿದೆ. ಚೆಂಡು ಇವರ ಕೋರ್ಟಿಗೆ ಬಂದಿದೆ. ಇವರು ತೀರ್ಪು ಕೊಟ್ಟ ಮೇಲೆ ಇದು ವಾಗ್ದಂಡನೆಯ ಮುಂದಿನ ಪ್ರಕ್ರಿಯೆ ಅನ್ನೋದು ಮುಂದುವರಿಯುತ್ತೆ. ನೂರ ನಲವತ್ತಾರು ಜನ ಇದಕ್ಕಾಗಲೇ ಸಹಿ ಹಾಕಿದ್ದಾರೆ. ಭಾಳ ಪ್ರಮುಖವಾದಂಥ ಅಂಶ ಇದು. ಇವತ್ತಿನವರೆಗೂ ಭಾರತದ ಸ್ವಾತಂತ್ರ್ಯೋತ್ತರ ಭಾರತದ ಇತಿಹಾಸದಲ್ಲಿ ಒಬ್ಬ ಸು ಹೈಕೋರ್ಟಿನ ಜಡ್ಜ್ಗೆ ಈ ರೀತಿ ಸಂಸತ್ತಿನಲ್ಲಿ ವಾಗ್ದಂಡನೆ ಮಹಾಭಿಯೋಗ ಮಾಡಿದಂಥ ಯಾವುದೇ ದಾಖಲೆಗಳಿಲ್ಲ. ಕೊನೆಯ ಹಂತದವರೆಗೂ ಬಂದು ವಿಫಲ ಆದಂಥ ಪ್ರಕರಣಗಳಿದಾವೆ. ಈಗಲೂ ಕೂಡ ಜಸ್ಟಿಸ್ ಯಶವಂತ್ ವರ್ಮಾ ಅವರು ರಾಜೀನಾಮೆ ಕೊಟ್ಟರೆ ಅವ್ರಿಗಿರುವಂಥ ಎಲ್ಲ ಸವಲತ್ತುಗಳನ್ನು ಕೊಡುವ ಮೂಲಕ ಅವರಿಗೆ ವಿಶ್ರಾಂತಿಗೆ ಕೊಳಿಸ್ ಕಳಿಸ್ಕೊಡಲಾಗತ್ತೆ. ಆದರೆ ಯಶವಂತ್ ವರ್ಮಾ ಎಷ್ಟು ಉದ್ದಟತನದಿಂದ, ಎಷ್ಟು ಹಠಮಾರಿತನದಿಂದ ಇದ್ದಾರೆ ಅಂದರೆ, ಅವರನ್ನು ದಿಲ್ಲಿ ಹೈಕೋರ್ಟ್ನಿಂದ ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಲಾಯಿತು. ನಿಮಗೆ ನಿಮ್ಮ ಬೆಂಚ್ಗೆ ಯಾವುದೇ ಪ್ರಕರಣವನ್ನು ಕಳಿಸಿಕೊಡೋದಿಲ್ಲ ಅಂತ ಹೇಳಲಾಯಿತು. ಒಬ್ಬ ಜಡ್ಜ್ ಆಗಲಿ, ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ನೀನು ಒಬ್ಬ ಡಮ್ಮಿ, ನಿನಗೆ ಯಾವುದೇ ಕೆಲಸ ಕೊಡೋದಿಲ್ಲ, ನೀನು ಪ್ರಾಮಾಣಿಕ ಅಲ್ಲ, ವಿಶ್ವಾಸಾರ್ಹತೆ ಇಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಎಂಥವನೇ ಆದರೂ ರಾಜೀನಾಮೆ ಕೊಟ್ಟು ಹೊರಟೋಗ್ತಾರೆ. ಆದರೆ ಇಲ್ಲಿಯವರೆಗೂ ಯಶವಂತ್ ವರ್ಮಾ ತಮ್ಮ ಕುರ್ಚಿಗೆ ಫೆವಿಕಾಲ್ ಹಾಕ್ಕೊಂಡು ಹಾಗೆ ಕೂತಿದ್ದಾರೆ ವಿನಃ ಅಲ್ಲಿಂದ ರಾಜೀನಾಮೆ ಕೊಡುವಂಥ ಪ್ರಯತ್ನವನ್ನು ಮನಸ್ಸನ್ನು ಮಾಡಿಲ್ಲ. ಮಹಾಭಿಯೋಗ ನಡೀತಾ ಇದೆ ಅನ್ನೋ ಸಂದರ್ಭದಲ್ಲಿಯೂ ಕೂಡ ಇದ್ರ ಬಗ್ಗೆ ವಿಚಲಿತರಾಗಿಲ್ಲ. ಇದ್ರ ಕುರಿತಾಗಿಯೇ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಅವರು ಇದೇ ದೀಪಂಕ್ ದೀಪಂಕರ್ ದತ್ತ ಅವರ ಬೆಂಚ್ಗೆ ಹೋಗಿದ್ರು. ಜಸ್ಟಿಸ್ ಮಸೀಹ್ ಮತ್ತು ಜ ಜಸ್ಟಿಸ್ ದೀಪಂಕರ್ ದತ್ತ ಅವರು ಹೇಳಿದರು, ಮೊದಲನೇದಾಗಿ ನೀವೊಬ್ಬ ಜಡ್ಜ್ ಆಗಿ ಇನ್ನೊಬ್ಬ ಜಡ್ಜ್ಗಳ ಆಂತರಿಕ ಸಮಿತಿಯಲ್ಲಿ ಮಾಡಿದಂಥ ತನಿಖೆಯನ್ನೇ ಒಪ್ತಾ ಇಲ್ಲ ಅಂದರೆ ನೀವು ಯಾವ ರೀತಿಯ ಜಡ್ಜ್, ನಿಮ್ಮ ಕಕ್ಷಿದಾರರು ಅಂತ ಪ್ರಶ್ನೆ ಕೇಳಿದರು. ಅದಾದಮೇಲೆ ಇಂಥ ಪ್ರಕರಣ ಹಿಡ್ಕೊಂಬರ್ತೀರಲ್ರಿ ಅಂತ ಕಪಿಲ್ ಸಿಬಲ್ಗೆ ಹೋಗಿದ್ರು. ಹೋಗೋದು ಅರ್ಜಿಯನ್ನು ವಜಾ ಮಾಡಿ ಹಾಕಿದ್ರು. ಈಗ ಮಹಾಭಿಯೋಗ ನಡೀತಾ ಇದೆ. ಮೂರನೇ ವಿಚಾರ, ಬ್ರಾಜಿಲ್ನ ಅಧ್ಯಕ್ಷ ಆದಂಥ LulaDSalva ಅವರು ಒಂದು ಮಾತು ಹೇಳಿದರು. ಏನಂತ, ನಮ್ಮ ಮೇಲೆ ಏನು ಟ್ಯಾರಿಫ್ ಹೇರಿದ್ದಾರೆ, ಈ ಟ್ಯಾರಿಫ್ ಕುರಿತಾಗಿ ನಾನು ಡೊನಾಲ್ಡ್ ಟ್ರಂಪ್ ಜೊತೆ ಮಾತಾಡೋದಿಲ್ಲ, ಮಾತಾಡೋದಾದರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಜೊತೆ ಮಾತಾಡ್ತೀನಿ, ಚೈನಾದ ರಾಷ್ಟ್ರಪತಿ ಆಗಿರುವಂಥ ಝಿ ಜಿನ್ಪಿಂಗ್ ಹತ್ರ ಮಾತಾಡ್ತೀನಿ, ಅವ್ರ ಹತ್ರ ಮಾತಾಡೋ ಅಗತ್ಯ ಇಲ್ಲ ಅಂತ ಹೇಳಿದರು. ಈಗಾಗಲೇ ನರೇಂದ್ರ ಮೋದಿ ಜೊತೆ ಮಾತಾಡಿದರು. ನಿನ್ನೆ ಮಂಗಳವಾರ ದಿವಸ ಚೈನಾದ ಅಧ್ಯಕ್ಷನ ಜೊತೆ ಝಿ ಜಿನ್ಪಿಂಗ್ ಜೊತೆ ಸುಮಾರು ಮುಕ್ಕಾಲು ಗಂಟೆಯ ಕಾಲ ಮಾತಾಡಿ ತಮ್ಮ ರಫ್ತಿನ ವ್ಯವಹಾರವನ್ನು ಹೇಗೆ ಸುಧಾರಿಸಿಕೊಳ್ಳಬೇಕು ಅಂತ ಬ್ರಾಜಿಲ್ನ ಅಧ್ಯಕ್ಷರು ಚರ್ಚೆಯನ್ನು ಮಾಡಿದ್ದಾರೆ. ಇದು ಯಾಕೆ ಹೇಳಿದೆ ಅಂದರೆ, ಇವತ್ತು ಜಗತ್ತಿನ ಅರವತ್ತಕ್ಕಿಂತ ಹೆಚ್ಚು ರಾಷ್ಟ್ರಗಳು ಡೊನಾಲ್ಡ್ ಟ್ರಂಪ್ನ ಟ್ಯಾರಿಫ್ನಿಂದ ಬೇಸತ್ತು ಹೋಗಿದ್ದಾವೆ. ಅವ್ರು ಯಾರು ರಫ್ತು ಮಾಡುವಂಥ ಮನಸ್ಥಿತಿಯಲ್ಲಿ ಉಳಿದಿಲ್ಲ. ಇವರು ರಫ್ತು ಮಾಡ್ತೀನಿ ಅಂತಂದರೆ ತೆಗೆದುಕೊಳ್ಳಿಕ್ಕೆ ಅಲ್ಲಿ ಗ್ರಾಹಕರು ಸಿದ್ಧರಿಲ್ಲ. ಏಕೆಂದರೆ ಇಂಪೋರ್ಟ್ ಡ್ಯೂಟಿ ಅಂತ ಬೀಳೋದು ಅಮೆರಿಕೆಯ ನಾಗರಿಕನ ಮೇಲೆ, ಅಮೆರಿಕೆಯ ಇಂಪೋರ್ಟ್ ಕಂಪನಿಗಳ ಮೇಲೆ, ವಾಲ್ಮಾರ್ಟ್ನಂಥ ಕಂಪನಿಗಳ ಮೇಲೆ, ಮತ್ತು ಇದರಿಂದ ನಷ್ಟ ಅನುಭವಿಸೋದು ಅಲ್ಲಿಯ ಅಮೆರಿಕೆಯ ನಾಗರಿಕರು. ಆದ್ದರಿಂದ ಇವರು ಯಾರೂ ಕೂಡ ಇದಕ್ಕೆ ಸಿದ್ಧರಿಲ್ಲ. ಈ ಅರವತ್ತು ದೇಶಗಳು ಕೂಡ ಅಮೇರಿಕೆಯ ನಡೆಯಿಂದಾಗಿ ಬೇಸತ್ತು ಹೋಗಿದ್ದಾವೆ. ಇವರು ಎಲ್ಲಿವರೆಗೂ ಟ್ಯಾರಿಫ್ ಹಾಕಿದ್ದಾರೆ ಅಂತಂದರೆ, ಇವರು ಯಾವ ದೇಶದಲ್ಲಿ ಸ್ಥಿತ್ಯಂತರ ಮಾಡಿದರು, ಗೃಹ ಯುದ್ಧವನ್ನು ಮಾಡಿ ತಮ್ಮ ಸರ್ಕಾರವನ್ನು ರಚಿಸಿದರು ಅಂಥ ಯೂನಸ್ಸನ ಸರ್ಕಾರ ಇರುವಂಥ ಬಾಂಗ್ಲಾದೇಶದ ಮೇಲೂ ಅತಿ ಹೆಚ್ಚು ಟ್ಯಾರಿಫ್ ಹೇರಿದ್ದಾರೆ, ಪಾಕಿಸ್ತಾನದ ಮೇಲೂ ಟ್ಯಾರಿಫ್ ಹೇರಿದ್ದಾರೆ. ಪಾಕಿಸ್ತಾನ ಅಂದ ತಕ್ಷಣ ನೆನಪಾಯಿತು, ಪಾಕಿಸ್ತಾನದ ಆಸಿಮ್ ಮುನೀರ್ಗೆ ಅಲ್ಲಿಯ ರಕ್ಷಣಾ ಅಧಿಕಾರಿ MichaelRubin ಅಂತೇಳಿ ನಿನ್ನೆ ಕ್ಯಾಕರಿಸಿ ಉಗಿದಿದ್ದಾರೆ. MichaelRubin ಹೇಳ್ತಾರೆ, ಅಮೇರಿಕೆಯ ನೆಲದಲ್ಲಿ ನಿಂತು ಪಾಕಿಸ್ತಾನದ ಒಬ್ಬ ಜನರಲ್ಲು, ಫೀಲ್ಡ್ ಮಾರ್ಷಲ್ ಅನ್ನುವಂಥ ವ್ಯಕ್ತಿ, ಆತ ಫೀಲ್ಡ್ ಮಾರ್ಷಲ್ ಅಲ್ಲ, ಆತ ಒಸಾಮಾ ಬಿನ್ ಲ್ಯಾಡನ್ನು ಒಸಾಮಾ ಬಿನ್ ಲ್ಯಾಡನ್ನು ಗಡ್ಡ ಬಿಟ್ಕೊಂಡು ಓಡಾಡ್ತಾ ಇದ್ರು. ಈತ ಸಮವಸ್ತ್ರ ಧರಿಸಿದಂಥ ಭಯೋತ್ಪಾದಕ ಈತ ಆಸಿಮ್ ಮುನೀರು. ಮೊದಲು ಆತನನ್ನು ದೇಶದಿಂದ ಓಡಿಸಿ ಅಂತ ಹೇಳಿರೋದು MichaelRubin ಅಂತೇಳಿ. ಅವ್ರು ಹೇಳ್ತಾರೆ, ಪಾಕಿಸ್ತಾನದ ಒಬ್ಬ ಜನರಲ್ಲು ಅಮೇರಿಕೆಯ ನೆಲದಲ್ಲಿ ನಿಂತು ಜಗತ್ ಅರ್ಧ ಜಗತ್ತನ್ನು ನಮ್ಮ ಪರಮಾಣುವಿನಿಂದ ನಾಶ ಮಾಡ್ತೀನಿ ಅಂತ ಹೇಳ್ತಾನೆ ಅಂದರೆ ಅವ ಎಂಥ ಉದ್ದಟ ಇರಬಹುದು. ಅಂಥ ಉದ್ದಟನಿಗೆ ಬಂದು ಎರಡೆರಡು ಸಲ ಆತಿಥ್ಯ ಕೊಡ್ತಾ ಇದ್ದಾರಲ್ಲ ಡೊನಾಲ್ಡ್ ಟ್ರಂಪ್, ಇದ್ರ ಬಗ್ಗೆ ನಾವೇನು ಹೇಳೋಣ? ಡೊನಾಲ್ಡ್ ಟ್ರಂಪ್ ಈಗಲಾದರೂ ಸುಧಾರಿಸ್ಕೊಳ್ಳಿ, ನಮ್ಮ ದೇಶದಲ್ಲಿ ಪಾಕಿಸ್ತಾನದ ಇಂಥ ಶಕ್ತಿಗಳಿಗೆ ಅವಕಾಶವನ್ನು ಕೊಡಬೇಡಿ. ಈ ವಿಚಿತ್ರಕಾರಿ ಶಕ್ತಿಗಳು ನಾಳೆ ಈತ ಏನಾದರೂ ಇಂಥ ಭಯೋತ್ಪಾದಕ ಕೆಲಸ ಮಾಡಿದಾಗ ಅಮೇರಿಕೆಯ ಕಡೆ ಎಲ್ಲರೂ ಕೈ ತೋರಿಸ್ತಾರೆ. ಎಚ್ಚರದಿಂದ ಇರಬೇಕು ಡೊನಾಲ್ಡ್ ಟ್ರಂಪ್ ಅಂತ ಈ ರಕ್ಷಣಾಧಿಕಾರಿ, ನಿವೃತ್ತ ರಕ್ಷಣಾಧಿಕಾರಿ ಹೇಳಿದ್ದಾರೆ. ನೋಡಿ, ಈ ಒಸಾಮಾ ಬಿನ್ ಲ್ಯಾಡನ್ ಅಂತ ಈತನನ್ನು ಹೇಳಿದ್ದಾರೆ, ಆಸಿಮ್ ಮುನೀರ್ನನ್ನು. ಆಸಿಮ್ ಮುನೀರ್ ಎಷ್ಟು ಎಂಥ ಭಯಂಕರವಾದಂಥ ಉಗ್ರವಾದಿ ಮನಸ್ಥಿತಿಯ ವ್ಯಕ್ತಿ ಅಂತಂದರೆ, ಯಾವ ತೀರ್ಮಾನಕ್ಕೆ ಅಲ್ಲಿಯ ಎಲ್ಲ ಜನರುಗಳ ಸಮಸ್ಯೆ ಇದೆ, ಮುಷರ್ರಫ್ನಿಂದ ಹಿಡಿದು ಪ್ರತಿಯೊಬ್ಬರದು ಅದೇ ಕತೆ. ಅವ್ರೇನಂತಂದರೆ, ತಮ್ಮ ಅಸ್ತಿತ್ವಕ್ಕಾಗಿ ಯಾವ ದೇಶದ ಮೇಲೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ ಇರುವಂಥ ಜನ. ಅವ್ರಿಗೆ ಯಾವುದೇ ವಿದೇಶಾಂಗ ನೀತಿ ಅನ್ನೋದಿರೋದಿಲ್ಲ. ಅಷ್ಟೇ ಅಲ್ಲ, ತನ್ನ ದೇಶದ ರಾಜಕಾರಣ ಕೂಡ ಸೇನೆ ಹೇಳಿದಾಗ ಕೇಳಬೇಕು ಅಂತ ಸ್ಪಷ್ಟವಾಗಿ ನಿನ್ನೆ ಹೇಳಿದ ಮನುಷ್ಯ ಈತ. ಒಂದು ವೇಳೆ ದಾಳಿ ಮಾಡಿದರೆ ಅಮೇರಿಕೆಯ ಡೊನಾಲ್ಡ್ ಟ್ರಂಪ್ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ ಅನ್ನೋದು ಶಕ್ ರಕ್ಷಣಾ ಅಧಿಕಾರಿಯ ವಾದ ಆಗಿತ್ತು. ಈಗಲೂ ಡೊನಾಲ್ಡ್ ಟ್ರಂಪ್ ಸುಧಾರಿಸ್ಕೊಳ್ಳಿಕ್ಕೆ ಸಮಯ ಇದೆ. ಆತ ಸುಧಾರಿಸ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಇಲ್ಲ. ಇಬ್ಬರು ವ್ಯಕ್ತಿಗಳು ಸುಧಾರಿಸ್ಕೊ ಅಂತ ಹೇಳಬಾರ್ದು. ಒಂದು ಭಾರತ ದೇಶದಲ್ಲಿರುವಂಥ ರಾಹುಲ್ ಗಾಂಧಿ, ಎರಡನೇದ್ದು ಡೊನಾಲ್ಡ್ ಟ್ರಂಪ್. ಇವರಿಬ್ಬರು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮಾತನ್ನು ಕೇಳುವಂಥ ಮನಸ್ಥಿತಿಯಲ್ಲಿ ಇರಲಾರ್ದಂಥ ಉದ್ದಟ ವ್ಯಕ್ತಿಗಳು. ಇನ್ನು ಮೂರನೇ ವಿಷಯ, ಡೊನಾಲ್ಡ್ ಟ್ರಂಪ್ ಬಗ್ಗೆನೇ ಮಾತಾಡ್ತಾ ಇದ್ದೇನೆ. ಡೊನಾಲ್ಡ್ ಟ್ರಂಪ್ ಅವರು ಅಲಾಸ್ಕಾಗೆ ಹೋಗ್ತಾ ಇದ್ದಾರೆ. ಮಜಾ ನೋಡಿ, ಅಲಾಸ್ಕಾ ಅನ್ನೋದಿದೆಯಲ್ಲ, ಇದನ್ನು ಪೆನ್ನಿ ಲೆಕ್ಕದಲ್ಲಿ ಒಂದು ಕಾಲಕ್ಕೆ ಸೋವಿಯತ್ ಯೂನಿಯನ್ನು ಅಮೇರಿಕೆಗೆ ಮಾರಾಟ ಮಾಡೋದು ದಶಕಗಳ ಹಿಂದೆ ನಡೆದು, ನೂರೈವತ್ತು ವರ್ಷಗಳ ಹಿಂದಾಗಿರುವಂಥದ್ದು. ಅಲಾಸ್ಕಾ ಒಂದು ವಿವಾದಿತವಾದ ಪ್ರದೇಶ. ಅದು ಸೋವಿಯತ್ ಯೂನಿಯನ್ನಲ್ಲಿದ್ದಂಥದ್ದು, ಅಮೇರಿಕೆ ಅದನ್ನು ಖರೀದಿ ಮಾಡಿರೋದು. ನಮ್ಮದೇ ಅಸ್ತಿತ್ವ ಇರುವಂಥ ಜಾಗ ಅಂತ ನಿರಂತರವಾಗಿ ಅಮೇರಿಕ ಸಾಬೀತುಪಡಿಸ್ತಾ ಇದೆ, ಹೇಳ್ತಾ ಇದೆ, ಇಷ್ಟು ವರ್ಷಗಳಿಂದ ಹೇಳ್ತಾ ಇದೆ. ಈಗ ಅಮೇರಿಕೆಯ ಡೊನಾಲ್ಡ್ ಟ್ರಂಪು ರಷ್ಯಾದ ವ್ಲಾದಿಮಿರ್ ಪುಟಿನನ್ನು ಭೇಟಿಯಾಗಲಿಕ್ಕೆ ಓಲಾ ಅಲಾಸ್ಕಾ ಅನ್ನುವಂಥ ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಾನು ರಷ್ಯಾಗೆ ಹೋಗ್ತಾ ಇದ್ದೀನಿ, ಅಲ್ಲಿ ನನ್ನ ಜೊತೆ ವ್ಲಾದಿಮಿರ್ ಪುಟಿನ್ ಅವರು ಚೆನ್ನಾಗಿ ಮಾತಾಡ್ತಾರೆ ಅಂತ ನಾನು ಭಾವಿಸಿದ್ದೀನಿ ಅಂತ ಹೇಳ್ತಾರೆ. ಯಾವುದು ತನ್ನ ನೆಲ ಇದೆಯೋ ಅದರ ಬಗ್ಗೆಯೇ ಈತನಿಗೆ ಗಮನ ಇಲ್ಲ. ಇಂಥವರನ್ನು ಅಮೇರಿಕೆಯ ಜನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಏನಂತ ಹೇಳೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.